ಮುಂದ್ಗಡೆ ಇಟ್ಟಿದಾರಲ್ಲ ವೈಟು.
ಮುಂದ್ಗಡೆ ಇಟ್ಟಿರೋದೆಲ್ಲ ಹನ್ನೆರಡು ಸಾವಿರ, ಹದಿನೈದು ಸಾವಿರ, ಹದಿನಾರು ಸಾವಿರ.
ಅಯ್ಯೋ ಅಜ್ಜಿ, ಏನ್ ಅಜ್ಜಿ ಸ್ಟ್ರೈಟ್ ಹೇಳ್ತಿದ್ದೀರಾ?
ರೇಟ್ ಇದ್ದೆ ಮಕ್ಕಳೇ. ನಾವು ಗುಜರಾತಿಂದ ತರಿಸ್ತೀವಿ, ಆಮೇಲೆ ಎಲ್ಲಿ ಮಾಡೋದು ಮಾಡ್ತೀವಿ.
ಹಾ,
ಗುಜರಾತ್ ಐಟಮ್ಸ್ ಅವೆಲ್ಲ ಮಾರ್ಬಲ್ ಮಾರ್ಬಲ್ಲು ಸೆರಾಮಿಕ್ಕು ಅಲ್ಲಿಂದಲೇ ಲೋಡ್ ಬರುತ್ತೆ.
ಇವೆಲ್ಲ ಗುಜರಾತ್ ಮಾರ್ಬಲ್ಸು. ಓ, ಇದೆಲ್ಲ ಸೆರಾಮಿಕ್ ಕಿಚನ್ ಐಟಮು. ಈ ಓಜನ್ ಪದ್ರ ಏನಾದ್ರೂ ತೂತಾಕ್ಬಿಟ್ಟಿದ್ಯಾ ಒಂದು ಗೊತ್ತಾಗ್ತಾ ಇಲ್ಲ. ಬಿಸಿಲಂತೂ ಸಿಕ್ಕಾಪಟ್ಟೆ ಹೊಡಿತಾ ಇದೆ. ಎಕ್ಸೈಟ್ ಆಗಿ ಇವಾಗ ನಾನು ಪುಷ್ಪಗಿರಿಯಿಂದ ಒಂದು ಹದಿಮೂರು ಕಿಲೋಮೀಟರ್ ಮುಂದೆ ಬಂದ್ಬಿಟ್ಟಿದ್ದೀನಿ. ಒಂದು ಭಯಾನಕರವಾದ ಪ್ಲೇಸ್ನ ಮಿಸ್ ಮಾಡ್ಕೊಂಡ್ಬಿಟ್ಟಿದೆ. ಸೊ ಹಾಗಾಗಿ ಒಂದು ಪ್ಲೇಸ್ಗೆ ಹೋಗ್ತಾ ಇದ್ದೀನಿ. ಆ ಪ್ಲೇಸನ್ನ ಖಂಡಿತ ನೋಡ್ಲೇಬೇಕು. ತಲೆಗಂತೂ ಎಣ್ಣೆ ಹಚ್ಚದೆ ಕೂದಲೆಲ್ಲ ಒಳ್ಳೆ ಮುಳ್ಕಂಬಿ ಥರ ಆಗ್ಬಿಟ್ಟಿವೆ. ಏನ್ ಮಾಡೋಕ್ಕಾಗಲ್ಲ, ಫ್ರೀನೇ ಸಿಗ್ತಾ ಇಲ್ಲ. ಮತ್ತೆ ರೆಸ್ಟ್ ಮಾಡೋದ್ ಕಡೆ ಆರಾಮಾಗಿ ರೆಸ್ಟ್ ಮಾಡೋಕ್ಕಾಗ್ತಿಲ್ಲ. ಎನಿವೆ ನಮಸ್ಕಾರ ನನ್ನವ್ರಿಗೆ, welcome back to our channel K ten. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. All over Karnataka cycling with plantation ನೂರ ತೊಂಬತ್ತ ಒಂಬತ್ತನೇ ದಿನ. ನಿಜಕ್ಕೂ ಖುಷಿ ಅನಿಸ್ತಾ ಇದೆ. ಬಟ್ ಇದ್ರೂ ಒಂದ್ ಕಡೆ ಸಿಕ್ಕಾಪಟ್ಟೆ ಸ್ಟ್ರಗಲ್ಸ್ ಇದೆ. ಹಾಗಂತ ನಾವು ಜರ್ನಿ ಅನ್ನೋದನ್ನ ಬಿಡೋಕ್ಕಾಗಲ್ಲ. ಸೊ ಇವತ್ತು ಎಲ್ಲಿಗೆ ಜರ್ನಿ ಏನು ಅನ್ನೋದು ಎಲ್ಲ ಸಸ್ಪೆನ್ಸೆ, ನನಗೆ ಗೊತ್ತಿಲ್ಲ. ಸೊ ಟ್ರಾವೆಲ್ ಕಂಟಿನ್ಯೂ ಮಾಡೋಣ. ನೋಡಿ ನೋಡಿ ಎಷ್ಟು ವೆಹಿಕಲ್ ಹೋಗ್ತಾ ಇವೆ. ಆ್ಯಕ್ಚುಲಿ ನಾನು ಇವಾಗ ಹೋಗ್ತಾ ಇರ್ತಕ್ಕಂಥದ್ದು ಚಿಕ್ಕಮಂಗ್ಳೂರು ಪ್ಲೇಸು. ಸೊ ಹಾಗಾಗಿ ಟೂರಿಸಮ್ಸ್ ಜಾಸ್ತಿ ಬರ್ತಿರ್ತಾರೆ. ಮತ್ತೆ ಇಲ್ಲಿಂದ ಬೇಲೂರಿಗೆ ಒಂದು ಏಳು ಕಿಲೋಮೀಟರ್ ಇದೆ. ಸೊ ಇವತ್ತು ಸಂಡೇ ಅಲ್ವಾ, ಹಾಗಾಗಿ ಅಫಿಸಿಯಲ್ಸು ಮತ್ತು ಯಾರೆಲ್ಲ ಜಾಬಲ್ಲಿ ಸಿಗಾಕೊಂಡಿರ್ತಾರೋ ಅವರೆಲ್ಲ ಫ್ಯಾಮಿಲಿ ಜೊತೆ ಮತ್ತು ಬೈಕರ್ಸ್ ಲವರ್ಸ್ ಜೊತೆ ಎಲ್ಲ ಬಂದು ಟೂರ್ ಹೊಡ್ಕೊಂಡು ಹೋಗ್ತಾ ಇದ್ದಾರೆ. ಅವಾಗ್ಲಿಂದ ಹೆವಿ ಗಾಡಿ ಈ ಕಡೆ. ಸುಬಾಳ ಆ್ಯಕ್ಚುಲಿ ನಾನು ಇವಾಗ ಬೇಲೂರು ಕಡೆಗೆ ಹೋಗ್ಬೇಕಾದ್ರೆ ಇಲ್ಲಿ ಸ್ಕಲ್ಪ್ಚರ್ ಆರ್ಟ್ಸ್ ಎಲ್ಲ ಸೇಲ್ ಮಾಡ್ತಿದ್ರು. ನೋಡಿದೆ ಈ ಪ್ಲೇಸನ್ನ, ಈ ವೈಟ್ ಸ್ಕಲ್ಪ್ಚರ್ ಮಾತ್ರ ಅಲ್ಲಿಂದ ನಾನು ಬರ್ಬೇಕಾದ್ರೆ ಸಿಕ್ಕಾಪಟ್ಟೆ ಅಟ್ರಾಕ್ಟಿವ್ ಆಗಿ ಕಾಣ್ತು. ಸೊ ಒಂದು ವಿಡಿಯೋ ಮಾಡೋಣ, ಹಾಗೆ ಒಂದಷ್ಟು ಮಾಹಿತಿ ತಿಳಿಸೋಣ ಅಂತ ಬಂದಿದ್ದೀನಿ. ನೀವು ನೋಡ್ಬೋದು ಹೆಂಗಿವೆ ನೋಡಿ ಎಲ್ಲ, ಅದರ ರೇಟು ಮತ್ತೆ ಯಾವ ರೀತಿ ಎಲ್ಲಿ ತಯಾರಿಸ್ತಾರೆ ಅನ್ನೋದನ್ನೆಲ್ಲ ಇಲ್ಲಿ ಅಂಗಡಿ ಓನರ್ ಇದ್ದಾರೆ, ಅವ್ರ ಹತ್ರ ಕೇಳಿ ತಿಳ್ಕೊಳ್ಳೋಣ. ಅಜ್ಜಿ, ನೀವೇನೋ ಓನರು?
ಹ್ಞೂ ಓನರ್ ಅಲ್ಲಿದ್ದಾರಪ್ಪ, ನಾನು ವ್ಯಾಪಾರ ಮಾಡ್ತೀನಿ.
ವ್ಯಾಪಾರ ಮಾಡ್ತೀರಾ? ಸರಿ, ಓಕೆ ಓಕೆ ಅಜ್ಜಿ.
ಓನರ್ ಅಲ್ಲಿದ್ದಾರೆ.
ಅಜ್ಜಿ, ಇದೆಲ್ಲ ಎಷ್ಟು ಬರ್ತಾವ ಅಜ್ಜಿ ಇಲ್ಲಿ ಮಾರ್ತಕ್ಕಂಥದ್ದು?
ಹಾಂ,
ಇಲ್ಲಿ ಮುಂದ್ಗಡೆ ಇಟ್ಟಿದಾರಲ್ಲ ವೈಟು.
ಮುಂದ್ಗಡೆ ಇಟ್ಟಿರೋದೆಲ್ಲ ಹನ್ನೆರಡು ಸಾವಿರ, ಹದಿನೈದು ಸಾವಿರ, ಹದಿನಾರು ಸಾವಿರ.
ಅಯ್ಯೋ ಅಜ್ಜಿ, ಏನ್ ಅಜ್ಜಿ ಸ್ಟ್ರೈಟ್ ಹೇಳ್ತಿದ್ದೀರಾ?
ರೇಟ್ ಇದ್ದೆ ಮಕ್ಕಳೇ. ನಾವು ಗುಜರಾತಿಂದ ತರಿಸ್ತೀವಿ, ಆಮೇಲೆ ಎಲ್ಲಿ ಮಾಡೋದು ಮಾಡ್ತೀವಿ.
ಹಾ,
ಗುಜರಾತ್ ಐಟಮ್ಸ್ ಅವೆಲ್ಲ ಮಾರ್ಬಲ್ ಮಾರ್ಬಲ್ಲು ಸೆರಾಮಿಕ್ಕು ಅಲ್ಲಿಂದಲೇ ಲೋಡ್ ಬರುತ್ತೆ.
ಇವೆಲ್ಲ ಗುಜರಾತ್ ಮಾರ್ಬಲ್ಸು. ಓ, ಇದೆಲ್ಲ ceramic kitchen item, kitchen item full ceramic.
kitchen item
ಮತ್ತೆ ಇವು ಒಳಗಡೆ ಇಟ್ಟಿರ್ತಕ್ಕಂಥ ಸ್ಟ್ಯಾಚ್ಯೂ ಎಲ್ಲ
ಒಳಗಡೆ ಎಲ್ಲ ನೋಡಿ ಅಲ್ಲಿ ಮಗ
ಸ್ಕೊಂಡು ನೋಡಿ, ಎಲ್ಲ ಹನ್ನೆರಡು ಸಾವಿರ ಹದಿಮೂರು ಸಾವಿರ ಅಂತಂತ ಹೇಳ್ತಾವ್ರೆ.
ಇದೆಲ್ಲ ನೋಡಿ ಗ್ರೀನ್ ಸ್ಟೋನು ಇದೆಲ್ಲ ಇಪ್ಪತ್ತು ಸಾವಿರ.
ಹಾ,
ಪಂಚಮುಖಿ ಆಂಜನೇಯ, ಗಣೇಶ ರಾಧಾಕೃಷ್ಣ ಎಲ್ಲ ರೇಟ್ ಇರುತ್ತೆ.
ಓ ಹಾ
ನಾವು ಹಿಂಗೆ ಇರ್ತೀವಪ್ಪ, ಏನ್ ಮಾಡೋಣ.
ಓಕೆ ಓಕೆ. ಇದು ಯಾವ್ದ್ರಿಂದ ಮಾಡೋದು ಅಜ್ಜಿ?
ಕಲ್ಲು ಕಲ್ಲು ಪ್ಯೂರ್ ಕಲ್ಲು, ಗ್ರೀನ್ ಸ್ಟೋನ್, ಪಚ್ಚ ಕಲ್ಲು ಅಂತ.
ಯಾವ ಕಲ್ಲು? ಪ್ಯೂರ್ ಕಲ್ಲು. ಹಾ, ಬ್ರಿ ಗ್ರೀನ್ ಸ್ಟೋನಾ?
ಹಾ, ಗ್ರೀನ್ ಸ್ಟೋನ್ ಇದು ಒಂದೇ ಕಲ್ಲು, ಮತ್ತೆ ಜೈಂಟ್ ಗಿಂಟ್ ಯಾವ್ದು ಇಲ್ಲ ಅದ್ರಲ್ಲಿ.
ಹಾ, ಓಕೆ ಓಕೆ. ಹಾ, ಓ, ಒಂದೇ ಕಲ್ಲಲ್ಲಿ ಕೆತ್ತನೆ ಮಾಡ್ತಕ್ಕಂಥದ್ದು.
ಒಂದೇ ಕಲ್ಲಲ್ಲಿ ನೋಡಿ, ಇದು ಶಿವ ಗಿವ ಯಾವ್ದು ಬೇಕಾದ್ರೂ ಒಂದೇ ಕಲ್ಲೆ, ಇದರಲ್ಲಿ ಯಾವ್ದು ಕೆತ್ತದೆ ಒಂದೇ ಕಲ್ಲೆ.
ಸ್ಕೊಡಿ ನೋಡಿ, ಒಂದೊಂದು ಸ್ಕಲ್ಪ್ಚರ್ ಅಂದ್ರೆ ಶಿಲ್ಪಕಲೆನು ಸಿಕ್ಕಾಪಟ್ಟೆ ಕ್ರೇಜ್ ಆಗಿವೆ. ಇದೆಲ್ಲ ಯಾವ ರೀತಿ ಮಾಡೋರೋ ಗೊತ್ತಿಲ್ಲ ಒಂದು. ಅಪ್ಪ ಅಜ್ಜಿ, ಇದೆಲ್ಲ ಯಾರು ಮಾಡ್ತಕ್ಕಂಥದ್ದು?
ಎಲ್ಲಿ ನೋಡಿಲ್ಲಿ
ಓ, ಇಲ್ಲಿ ಮೊಸಳೆ, ಹಾವು.
ಮೊಸಳೆ.
ಓಕೆ ಓಕೆ. ಅಂದ್ರೆ ಟೂರಿಸಮ್ಸು ಸಿಕ್ಕಾಪಟ್ಟೆ ತಗೊಳ್ತಾರೆ ಇಲ್ಲಿ ಬಂದು.
ಹಾ, ಟೂರಿಸ್ಟ್ ತುಂಬಾ ಬರ್ತಾರೆ.
ಓಕೆ ಓಕೆ ಅಜ್ಜಿ. ಅಂದ್ರೆ ಆ ಕಡೆ ಇಟ್ಟಿರ್ತಕ್ಕಂಥದ್ದು ಅಜ್ಜಿ?
ಅದೆಲ್ಲ ಅವು ಕಲ್ಲು, ಅವು ತುಳಸಿ ಕಟ್ಟೆ, ಆ ಕಡೆ ಬರ್ಗೋಲು, ಮಂಟಪ, ಚೇರು, ಆ ಕಡೆ ಎಲ್ಲ ಹೋಗಿ ನೋಡಿ ಇದೆ.
ಹಾ ಹಾ. ಓ, ಇದೆಲ್ಲ ಇದೆಲ್ಲ ನಿಮ್ದೇನಾ? ಒಂದೇ ಓನರು?
ಹಾ, ಎಲ್ಲ ಒಬ್ನೇ ಓನರ್ ಅಲ್ಲೆಲ್ಲ ಇದೆ ನೋಡಿ ತಡಿ ತೋರ್ಸ್ತೀನಿ.
ಓಕೆ ಓಕೆ. ಸ್ಕೊಡಿ ನೋಡಿ, ನಾವು ಅನ್ಕೊಂಡಿರ್ತೀವಿ ರೋಡ್ ಸೈಡಲ್ಲಿ ಇಟ್ಟು ವ್ಯಾಪಾರ ಮಾಡ್ತಾ ಇದಾರೆ ಅಂತ, ಬಟ್ ಹೆವಿ ಕಾಸ್ಟ್ಲಿ ಇವೆ ಇವೆಲ್ಲ. ಆ್ಯಕ್ಚುಲಿ ಇದೆಲ್ಲ ನೋಡಿ ಮಂಟಪ, ಮತ್ತೆ ನಾವು ಪಾರ್ಕಲ್ಲಿ ಯೂಸ್ ಮಾಡ್ತೀವಲ್ಲ ಚೇರ್ಸು, ಮತ್ತೆ ಆಡ್ಸೋ ಕಲ್ಲು, ಆ ಕಡೆ ಏನೇನೋ ಇದೆ ನೋಡ್ಕೊ ಬರೋಣ ರೀ. ಮ್ಯಾಕ್ಸಿಮಮ್ ನಾವು ಹೊಸ ಮನೆಗಳ ನಿರ್ಮಾಣ ಮಾಡಿದಾಗ ಅಲ್ಲಿ ಸೋಗಂತ ಇರ್ತಕ್ಕಂಥ ಐಟಮ್ಸು, ಅದು ಬಿಟ್ಟರೆ ಗಾಡ್ ಸ್ಟ್ಯಾಚ್ಯೂಸು ಇವೇ ಜಾಸ್ತಿ ಇರ್ತಕ್ಕಂಥದ್ದು. ಹಿಂಗಿವೆ ನೋಡಿ ಎಲ್ಲ. ಅಪ್ಪ, ನೋಡ್ಲಿಕ್ಕೆ ನಿಜಕ್ಕೂ ಏನೋ ರೋಡ್ ಸೈಡಲ್ಲಿ ಇಟ್ಟು ವ್ಯಾಪಾರ ಮಾಡ್ತಾರಂತ ನಾವು ಅನ್ಕೊಂಡಿರ್ತೀವಿ, ಬಟ್ ಇಲ್ಲಿ ಬಂದು ರೇಟ್ ಕೇಳಿದಾಗಲೇ ನನಗೆ ಶಾಕ್ ಆಗೋಯ್ತು. ಅಜ್ಜಿ, ಇದೆಲ್ಲ ಇವಾಗ ಆನೆಗಳೆಲ್ಲ ಇದೆಯಲ್ಲ, ಅವೆಲ್ಲ ಜೋಡಿ ತಗೊಂಡ್ರೆ ಎಷ್ಟು ಬರ್ತವೆ?
ಯಾವುದು?
ಆ ಆನೆಗಳು ಮುಂದ್ಗಡೆ ಇಟ್ಟಿದ್ದೀರಲ್ಲ ಆನೆಗಳು.
ಹ್ಮ್, ಅದೆಲ್ಲ ಜೋಡಿ ಅಂದ್ರೆ ಒಟ್ಟಿಗೆ ನಲ್ವತ್ತೆಂಟು ಸಾವಿರ ಆಗುತ್ತೆ ಅದು.
ಹಾ,
ಅದು ಹೆಚ್ಚು ಕಮ್ಮಿ ಅಂತಂದ್ರೆ ಒಂದು ಐದು ಸಾವಿರ ಆರು ಸಾವಿರ ಬಿಡ್ತೀವಿ. ಆ ತಮಿಳ್ನಾಡು ಟ್ರಾನ್ಸ್ಫಾರಮೇ ಜಾಸ್ತಿ ರೇಟು, ಅಲ್ಲಿಂದ ಬರುತ್ತಲ್ಲ.
ಓ, ಅಂದ್ರೆ ಹಾ, ಓಕೆ ಓಕೆ okay okay. Actually ಕೊಡಿ, ಇವಾಗ ಯಾರೋ ಕಸ್ಟಮರ್ ಬಂದವ್ರೆ, ನಾವು ಡಿಸ್ಟರ್ಬ್ ಮಾಡೋದು ಬೇಡ, ಹೊರಗಡೆ ಹೋಗೋಣ.
ಹಾ ಹಾ.
ಕೊಡಿ ನೋಡಿ ಇನ್ನ ಎಷ್ಟು ವೆಹಿಕಲ್ ಹೋಗ್ತಾ ಇವೆ ಅಂತ. ಆಕ್ಚುಲಿ ಬೇಲೂರೆಲ್ಲ ಕ್ರಾಸ್ ಆಗಿ ಬಂದ್ಬಿಟ್ಟು ನಾವು ಅಲ್ಲಂತೂ ಸಿಕ್ಕಾಪಟ್ಟೆ ವಿಡಿಯೋನೇ ಮಾಡೋಕ್ಕಾಗ್ಲಿಲ್ಲ, ಅಷ್ಟೊಂದು ಕ್ರೌಡ್ ಇತ್ತು. ಏನ್ ಲೈನ್ ಕಾರ್ ನಿಂತಿದ್ದು, ಬೇಕಾದ್ರೆ ಒಂದು ಸೀನ್ ಹಾಕ್ತೀನಿ ನೋಡಿ ಆಮೇಲೆ. ಮತ್ತೆ ಮುಂದ್ಗಡೆ ಯಾವುದೋ ಬೇಕ್ರಿನೋ ಇಲ್ಲ ಕೆಫೆನೋ ಇದೆ ಅನ್ಕೊಳ್ತೀನಿ, ಅಲ್ಲೂ ಸಹ ಎಷ್ಟೋ ವೆಹಿಕಲ್ ನಿಂತಿವೆ. ಈ ಕಡೆ ಸ್ಕಲ್ಪ್ಚರ್ ಆರ್ಟ್ಸ್ ಏನಿದೆಯಲ್ಲ ಅದನ್ನ ಸಿಕ್ಕಾಪಟ್ಟೆ ಸೇಲ್ ಮಾಡ್ತಾರೆ. ಅದು ಈ ಸ್ಯಾಟರ್ಡೆ ಸಂಡೇ ಮಾತ್ರ ಯಥೇಚ್ಛ ರೀತಿಲಿ ಸೇಲ್ ಆಗುತ್ತಂತೆ. ಇಲ್ಲಿ ನೋಡಿ, ಇಲ್ಲಿ ಸಹ ಇಟ್ಟವ್ರೆ, ಬಟ್ ಇದೆಲ್ಲ ಮಟಲ್ ಮಾಡಿರ್ತಕ್ಕಂಥದ್ದು. ಇಲ್ಲಿ ನೋಡಿ ಎಷ್ಟು ಜನ ಇದಾರೆ ನೋಡಿ. ವಾ, ಇದನ್ನ ಒಂದು ಪಾರ್ಕ್ ತರ ಮಾಡಕ್ ಬಿಟ್ಟವ್ರೆ ನೋಡಿ ಇದನ್ನ. ಇನ್ನು ಅಲ್ಲಿ ತನಕ ಕಾರ್ಸ್ ಎಲ್ಲ ಬಂದ್ಕೊಂಡೇವೆ. ನಾವ್ ಇವತ್ತು ಎಲ್ಲಿ ಸ್ಟೇ ಮಾಡ್ತೀವಿ ಏನು ಎತ್ಲು ಒಂದು ಪ್ಲಾನ್ ಮಾಡಿಲ್ಲ, ಸುಮ್ಮನೆ ನೆಟ್ಟಿಗೆ ಹೋಗ್ತಾ ಇದೀವಿ. ಎಲ್ಲ ಇದ್ರೂ ಹಾರ ನೋಡ್ಕೊಂಡು ಹೋಗ್ತಾ ಇದಾರೆ ಇವರು. ಹೋ ನೋಡಿ ಎಷ್ಟು ಹೋಗ್ತೇವೆ ಇನ್ನು ಕಾರು. ಇವತ್ತು ಕಡಿಮೆ ಆಗೋ ಥರ ಕಾಣ್ತಿಲ್ಲ. ಫುಲ್ಲು ಅಲ್ಲಿ ತನಕ ಲೈನ್ ಇದೆ ನೋಡಿ, ಎಲ್ಲ ಟೂರಿಸಮ್ಸು. ಮತ್ತೆ ನಾಳೆ ಎಲ್ಲ ಡ್ಯೂಟಿಗೆ ಹೋಗ್ಬೇಕಲ್ಲ, ಹಾಗಾಗಿ ಎಲ್ಲ ಫಾಸ್ಟ್ ಅಂಡ್ ಗ್ರೋ ಆಗ್ತಾ ಇದಾರೆ. ಚಿಕ್ಕಮಗಳೂರು ಅಂದ್ರೆ ಚಿಕ್ಕಮಂಗ್ಳೂರಪ್ಪ. ನೋಡಿ ಎಷ್ಟು ಕಾರ್ಗಳು, ವೆರೈಟಿ ವೆರೈಟಿ ಕಾರುಗಳು. ಯಾಕೋ ಕಂಪ್ಲೀಟ್ ಆಯ್ತು. ಮತ್ತೆ ಇವತ್ತು ನಾವು ಟ್ರಾವೆಲ್ ಮಾಡ್ಬೇಕಾದ್ರೆ ಕೇರ್ಫುಲ್ ಆಗಿ ಟ್ರಾವೆಲ್ ಮಾಡ್ಬೇಕು. ಅರ್ಜೆನ್ಸಿಯಲ್ಲಿ ಗಿರ್ರ್ ಅಂತ ಹೋಗ್ತಾ ಇರ್ತಾರೆ, ನಮ್ನು ಗಿರ್ರ್ ಅಂತ ಹೋಗ್ಬಿಟ್ರೆ ಏನ್ ಮಾಡೋದು. ಸ್ಕೊಡ್ ಕಾರ್ನ ಕಾಟ ತಪ್ಸ್ಕೊಂಡು ಹೊರಗಡೆ ಬಂದ್ಬಿಟ್ಟು ನಮ್ ಸಬ್ಸ್ಕ್ರೈಬರ್ಸ್ ಇಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಯಾರಾದ್ರೂ ಸಿಟಿಲಿದ್ರೆ ದಯವಿಟ್ಟು ತಪ್ಪು ತಿಳ್ಕೊಬೇಡಿ. ಒಂದ್ ಐದರಿಂದ ಹತ್ತು ನಿಮಿಷ ಕಾರ್ ಸೌಂಡ್ ಅಲ್ಲಿ ಟ್ರಾವೆಲ್ ಮಾಡಿದ್ದಕ್ಕೆ ತಲೆನೋವೆಲ್ಲ ಬಂದ್ಬಿಡ್ತು. ಸಿಟಿಯಲ್ಲಿ ಡೈಲಿ ಲೈಫ್ ಕಳಿಯೋರು ನಿಜಕ್ಕೂ ಪಾಪ. ಇನ್ನ ಸಹ ಕಡಿಮೆ ಆಗಿಲ್ಲ ನೋಡಿ, ತುಂಬವೇ ಇದಾವೆ. ಒಂದ್ ಹತ್ತರಿಂದ ಹದಿನೈದು ನಿಮಿಷ ಅಷ್ಟೇ, ಸಿಕ್ಕಾಪಟ್ಟೆ ತಲೆನೋವು ಬಂದಂಗ ಆಗ್ಬಿಟ್ಟು ನಮ್ಗೆ. ಸ್ಕೋರ್ ಪೀಸ್ ಅನ್ನೋದು ಇವಾಗ ಸಿಕ್ದಂಗ ಆಯ್ತು ಅಪ್ಪ. ಇಲ್ಲಿ ತನಕ ಸಿಕ್ಕಾಪಟ್ಟೆ ಕಾರು, ಸೈಕ್ಲಿಂಗೇ ಮಾಡಕ್ ಆಗ್ತಿರ್ಲಿಲ್ಲ. ಸ್ಕೋರ್ ಆಕ್ಚುಲಿ ಜಾಕಿ ಅದು ಯಾವುದೋ ಪಾರ್ಟ್ ಒಂದು ಕಳ್ದು ಬೀಳ್ತು, ಬಟ್ ಯಾವುದು ಏನು ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಇದಂತೂ ಫುಲ್ಲು ಕಂಪ್ಲೀಟ್ ಲೂಸ್ ಆಗ್ಬಿಟ್ಟಿದೆ ನೋಡಿ ಚೈನ್ ಪ್ಲಾಕೆಟ್ ಮಾತ್ರ. ಇದೇ ಏನೋ ಸೌಂಡ್ ಇರಬೇಕು, ನೋಡೋಣ. ಸೈಕಲ್ ಶಾಪಲ್ಲಿ ಬಿಟ್ಟು ಏನು ಕಳ್ದೋಗಿದೆ ಅಂತ ಚೆಕ್ ಮಾಡಿಸ್ಬೇಕಷ್ಟೆ. ಆ್ಯಕ್ಚುಲಿ ಅಲ್ಲಿ ಆ ಕಾರ್ ಬರ್ತಾ ಇದೆಯಲ್ಲ ಬ್ಲ್ಯಾಕು, ಆ ಕಡೆ ಬಿದ್ದಿದ್ದು, ಹೋಗಿ ಚೆಕ್ ಮಾಡಿದೆ ಬಟ್ ಸಿಗ್ಲಿಲ್ಲ. ಮುಂದೆ ಓಡೋಣ. ಜಾಕಿ ಯಾಕೋ ಫುಲ್ ಖರಾಬ್ ಆಗ್ಬಿಟ್ಟವನೆ. ಟೈರ್ ಮಾತ್ರ ನೀವು ನೋಡಿದ್ರೆ ಇಲ್ಲಿ ನೋಡಿ ಫುಲ್ಲು ಕಂಪ್ಲೀಟ್ಲಿ ಸಮದೋಗ್ಬಿಟ್ಟಿದೆ. ಸ್ಪಾನ್ಸರ್ಶಿಪ್ ಕೇಳಬೇಕು, ಮುಂದ್ಗಳದು ಅಷ್ಟೇ. ಫುಲ್ಲು ಸಿಕ್ಕಾಪಟ್ಟೆ ಸೈಕಲ್ ಟೋಟಲ್ ಜಾಕಿನೇ ಖರಾಬ್ ಆಗ್ಬಿಟ್ಟವನೆ. ಸ್ಕೋಡ್ ಹ್ಯಾಪಿಯಾಗಿ ರೈಡ್ ಮಾಡ್ಕೊಂಡು ಹೋಗ್ತಿದ್ದು. ಜಾಕಿದು ಯಾವುದೋ ಒಂದು ಸ್ಪಾಟ್ಸ್ ಮಿಸ್ ಆದ ತಕ್ಷಣ ಒಂಥರ ಜಕ್ ಅಂದ್ಬಿಡ್ತು ಜೀವ. ಅದಷ್ಟೇ ಅಲ್ಲ, ಟಯರು ಅದು ಬಿಟ್ರೆ ಈ ಚಿಕ್ಕ ಚಿಕ್ಕ ಐಟಮ್ಸ್ ತೆಗೆದಾಕೋದು, ಹೆಂಗೆ ಇದ್ರು ನನಗೆ ಒಂದು ಎಂಟರಿಂದ ಹತ್ತು ಸಾವಿರ ಖರ್ಚಿದೆ ಇವಾಗ. ಯಾವ ರೀತಿ ನಿಭಾಯಿಸಕ್ಕೆ ಹೋಗ್ತೀನೋ ಗೊತ್ತಿಲ್ಲ. ಹಾಗೆ ನನ್ನ ಫುಡ್ ಅಲವೆನ್ಸು ಮತ್ತು ಬೇರೆ ಬೇರೆ ಗ್ಯಾಜೆಟ್ಸ್ ಎಲ್ಲ ತೆಗಿಬೇಕಿದೆ. ಗ್ಲೌ ಅಂತೂ ಸಿಕ್ಕಾಪಟ್ಟೆ ಹರಿದೋಗಿದೆ, ನೀವು ನೋಡ್ಬೋದು. ಸೊ ಕಷ್ಟ ಇದೆ. ಇನ್ನೂ ನೂರ ಅರವತ್ತು ದಿನ ಏನು ಮಾಡ್ತೀನಿ, ಹೆಂಗೆ ಮಾಡ್ತೀನಿ ದೇವನೇ ಬಲ್ಲ. ಶಿಷ್ಯ ಏನಲೇ ನೀನು ನೋಡಿ, ಕಾರು ಒಂದೇ ಲೈನುತು ಬರ್ಬೇಕಾದ್ರೆ ನೋಡ್ಲಿಕ್ಕಂತೂ ಆಸಮಾಗಿರ್ತವೆ. ಬಟ್ ಆ ಸೌಂಡು ಸ್ವಲ್ಪ ವೆಹಿಕಲ್ಸ್ ಜಾಸ್ತಿ ಇದ್ದಾಗ ಹಾರನ್ ಮಾಡೋದು ಇದೆಲ್ಲ ನೋಡಿದ್ರೆ ಇರಿಟೇಟ್ ಆಗುತ್ತೆ ಹಂಗೆ. ಸೊ ಜಾಕಿದು ಏನು ಕಳ್ದು ಬೀಳ್ತು ಅಂತ ಒಂದು ಗೊತ್ತಾಗ್ತಾ ಇಲ್ಲ. ಜಾಕಿಗೆ ಏನಾದ್ರು ಒಂದು ಸ್ವಲ್ಪ ಪ್ರಾಬ್ಲಮ್ ಆಯ್ತು ಅಂತಂದ್ರೆ ಮೈಂಡೇ ಒಂಥರ ಏನೋ ಒಂಥರ ಆದಂಗೆ ಆಗ್ಬಿಡುತ್ತೆ ನೋಡಿ. ಇದೇ ಪ್ರಾಬ್ಲಮ್ ನಮಗೆ. ಅಯ್ಯೋ ಜಾಕಿ ಜಾಕಿ. ಅಣ್ಣ ಟೀ ಇದೆಯಣ್ಣ? ಟೀ ಟೀ ಒಂದು ಕೊಡಿ ಅಣ್ಣ. ಬಂಕ್ ಎಲ್ಲಿದೆಯಣ್ಣ ಮುಂದೆ? ಬಂಕ್ ಬಂಕ್ ಪೆಟ್ರೋಲ್ ಬಂಕ್ ಮುಂದೆ ಇದೆಯಾ? ಎಷ್ಟು ಕಿಲೋಮೀಟರ್ ಆಗುತ್ತಣ್ಣ? ಎಷ್ಟು ಕಿಲೋಮೀಟರ್ ಆಗುತ್ತೆ? ಎರಡು ಕಿಲೋಮೀಟ್ರ್. ಮೆಕ್ಯಾನಿಕ್ ಶಾಪ್ ಯಾವ್ದಾದ್ರು ಇದೆಯಾ? ವರ್ಕ್ಶಾಪು ಅಣ್ಣ ಮುಂದೆ ಅಂದರೆ ಇದು ಬಂಕ್ ಇದೆಯಲ್ಲ ಅಲ್ಲಲ್ಲ, ಅದರಿಂದ ಕೆಳಗಡೆ ಹೋಗ್ಬೇಕು. ಕೊಡ ಫಸ್ಟು ಹೋಗಿ ನೋಡೋಣ ಅಣ್ಣ. ಏನಿಲ್ಲ, ಏನೋ ಪಾರ್ಟ್ ಬಿದ್ದೋಗಿದೆ, ನಾ ತಡದು ಹೇಳಿ ಕೇಳಬೇಕು. ನೆಟ್ಟೆ ಏನೋ ಬಿದ್ದೋಗಿದೆ, ಅದು ಹಾಕ್ಸ್ಬೇಕು. ಸೊ ಆ್ಯಕ್ಚುಲಿ ಮುಂದೆ ಒಂದು ಎರಡು ಕಿಲೋಮೀಟ್ರ್ ಬಂಕ್ ಇದೆ ಅಂತೆ. ಸೊ ಬಂಕಲ್ಲಿ ಹೋಗಿ ಸ್ಟೇ ಹುಡ್ಕೊಂಡು, ಆದರೆ ಜಾಕಿನ ಏನು ಆಗಿದೆ ಅಂತಂತ ತೋರಿಸ್ಕೊಂಡು ಮತ್ತೆ ಮುಂದೆ ಹೋಗೋಣ. ನೀವು ನೋಡಿ ಇನ್ನೂ ಸಹ ಕಾರ್ಗಳು ಸರ್ರ ಸರ್ರ ಅಂತ ಹೋಗ್ಕೊಂಡೇ ಇದೆ ಈ ಕಡೆ ನೋಡಿ, ಫುಲ್ಲು ಈ ಕಡೆ ಎಲ್ಲ. ಓಕೆ ಸ್ಕೊಡ್ ಒಂದು ಟೀ ಕುಡಿದು ಮತ್ತೆ ಸಿಗ್ತೀನಿ. ಯಾಕೋ ನನಗೆ ಒಂಥರ ಪ್ರೆಷರ್ ಆಗೋ ಥರ ಆಗ್ಬಿಟ್ಟಿದೆ. ಸ್ಕೊಡ್ ಜಸ್ಟ್ ನಾವು ಊಟ ಮಾಡ್ಕೊಂಡು ಮತ್ತೆ ಬಂಕ್ ಕಡೆಗೆ ಬಂದಿದ್ದೀನಿ. ಇವಾಗ bunk closing time ten thirty. So ten thirty ಆದಮೇಲೆ ಯಾವುದಾದ್ರೂ ಒಂದು ಕಡೆ ಪ್ಲೇಸ್ ನೋಡಿ ಟೆಂಟ್ ಪಿಚ್ ಮಾಡ್ಕೋಬೇಕು. ಅದಕ್ಕೂ ಮುಂಚೆ ನಾನು ನಿಮಗೆ ಒಂದು ದೃಶ್ಯ ತೋರಿಸ್ಬೇಕು. ಆ್ಯಕ್ಚುಲಿ ಆಸಾಮಾಗಿತ್ತು, ಒಂದು ಫೋಟೋ ತೆಗೆದು ಅದನ್ನು ನಾನು ಇನ್ಸ್ಟಾಗ್ರಾಮಲ್ಲಿ ಸ್ಟೋರಿ ಸ್ಟೋರಿನ ಕೂಡ ಇಟ್ಟಿದ್ದೀನಿ. ಆ್ಯಕ್ಚುಲಿ ನೀವು ನೋಡ್ಬೋದು ಇಲ್ಲಿ ರೋಸ್ ಏನಿದೆಯಲ್ಲ, ರೋಸನ್ ಸ್ಟ್ರೈಟು ಚಂದ್ರನಾಥ್ ಕಾಣ್ತಾ ಇದೆ. ಅದಕ್ಕೆ ನಾನೊಂದು ಕವಿತೆಯನ್ನು ಬರೆದೆ. ಏನಪ್ಪ ಕವಿತೆ ಅಂತಂದರೆ, ನಗುವ ಗುಲಾಬಿಯ ಕಂಡು ನಾ ಕೇಳಿದೆ, ನನ್ನಾಕೆ ಯಾರೆಂದು ನನಗೆ ತಿಳಿಯದಿರುವಾಗ ನೀನೇಕೆ ನನ್ನ ಮುಂದೆ ಅಂತಂತ ಏನೋ ಸಮಥಿಂಗ್ ಬರ್ದಿದ್ದೀನಿ. Instagram K A one zero seven five seven five I ಡಿಯಲ್ಲಿ ಹೋಗಿ ಚೆಕ್ ಮಾಡಿದ್ರೆ ಇರುತ್ತೆ. ಆಸಾಮಾಗಿತ್ತು, ಬಟ್ ಜಸ್ಟ್ ನೋ ಬರ್ದೆ, ಬಟ್ ಆಗಲೇ ಮರ್ತು ಬಿಟ್ಟಿದ್ದೀನಿ. ಎನಿವೇಸ್ ಕೋಡ್ ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಈ ಕಡೆ ನೋಡಿ ನೀವು ಸ್ಪೇಸು ಸ್ವಲ್ಪ ಕಡಿಮೆ ಇದೆ. ಹಾಗೆ ವೆಹಿಕಲ್ಸು ಸೀದಾ ಬಂದರೆ ಹಿಂಗೆ ಬರ್ತವೆ. ಸೊ ಕೆಲವೊಂದು ಕಡೆ ಬಂಕಲ್ಲಿ ನಡೀತಕ್ಕಂಥ ಇನ್ಸಿಡೆಂಟ್ಸ್ನೆಲ್ಲ ಕೇಳಿದ್ರೆ ನಿಜಕ್ಕೂ ಜೀವ ಜಮ್ ಅನ್ನುತ್ತೆ. ಹಾಗಾಗಿ ನೈಟು ಬಂಕೆಲ್ಲ ಕ್ಲೋಸ್ ಮಾಡಿದ್ಮೇಲೆ ಸ್ವಲ್ಪ ಸೇಫ್ಟಿಯಾಗಿರೋ ಸ್ಥಳನ ನೋಡಿ ಟೆಂಟ್ ಅನ್ನೋದನ್ನು ಪಿಚ್ ಮಾಡ್ಕೋಬೇಕು. ಇವತ್ತಿನ ಜರ್ನಿ ಬಗ್ಗೆ ಹೇಳ್ಬೇಕು ಅಂದರೆ ನೀವೇ ನೋಡಿರ್ತೀರ, ಸಿಕ್ಕಾಪಟ್ಟೆ ಕಾರ್ ಟ್ರಾವೆಲ್ ನೋಡಿದೆ. ಸೊ ಆ ಹಾರನ್ ಸೌಂಡು ಮತ್ತು ಅದ್ರ ಸೌಂಡು ಎಲ್ಲದಕ್ಕೂ ಸೇರಿ ತಲೆ ನೋವು ಬಂದ್ಬಿಟ್ಟಿದೆ ಹಂಗೆ ಇವಾಗ.
ಮಧ್ಯೆ ಫಾಗ್ ಬೇರೆ ಬೀಳ್ತಾ ಇದೆ, ಹೆಚ್ಚೆತ್ತಿನ ರೀತಿಯಲ್ಲಿ ತಲೆನೋಯ್ತಾ ಇದೆ. ಟೀ ಕುಡಿಯೋಣ ಅಂತಂದರೆ ಇಲ್ಲಿ ನಿಯರೆಸ್ಟ್ ಯಾವುದು ಟೀ ಶಾಪ್ ಕೂಡ ಇಲ್ಲ. ಎನಿವೇಸ್ ಕೂಡ ಇವತ್ತಿನ vlog ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತಂತ ನಂಬ್ತೀನಿ. ಮತ್ತೆ ನಾಳೆ ಹೊಸ vlog ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರೂ ಸೇಫಾಗಿ ಖುಷಿ ಖುಷಿಯಾಗಿರಿ. ಅದಕ್ಕೆ ಮುಂಚೆ ನನ್ನ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿ ಬಂದಿದ್ದೆ ಮರೀದೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲಲ್ಲಿ ಇಟ್ಕೊಳ್ಳಿ. ಆವಾಗಲೇ ನಾನು ಹಾಕೋ ಪ್ರತಿಯೊಂದು ವೀಡಿಯೋದ ನೋಟಿಫಿಕೇಷನ್ ನಿಮಗೆ ಬಂದು ಸೇರೋದು. ಮತ್ತು ಅದಷ್ಟೇ ಅಲ್ಲ, ನನ್ನ ಹಳೆ ಫ್ಯಾಮಿಲಿ ಮೆಂಬರ್ಸ್ ಯಾರೆಲ್ಲ ಇದ್ದೀರೋ ದಯವಿಟ್ಟು ವೀಡಿಯೋನ ಫುಲ್ ನೋಡಿ, ಫ್ರೆಂಡ್ಸು ಫ್ಯಾಮಿಲಿ ಅಂತ ಎಲ್ರಿಗೂ ಶೇರ್ ಮಾಡಿ ಸಪೋರ್ಟ್ ಮಾಡ್ತಾಯಿರಿ. ಸೊ ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ ಆ ಸಪೋರ್ಟ್ ಮೇಲೆ ನಾನು ಬೆಳೆದು ಏನೋ ಒಂದು ಗುರುತನ್ನು ಗುರುತಿಸ್ಕೊಂಡು ಅದರಲ್ಲಿ ಬರ್ತಕ್ಕಂಥ ಆದಾಯನ ಇಟ್ಕೊಂಡು ಇನ್ನೂ ಒಂದಷ್ಟು ಒಳ್ಳೆಯ ಕೆಲಸಗಳನ್ನ ಮಾಡಲಿಕ್ಕೆ ನನಗೆ ಅವಕಾಶ ಅನ್ನೋದನ್ನು ಕಲ್ಪಿಸ್ಕೊಡೋದು ನಿಮ್ಮ ಕೈಯಲ್ಲಿದೆ. ಸೊ ಆ ಕೆಲಸನ ನೀವು ಖಂಡಿತ ಮಾಡ್ತೀರಿ ಅಂತಂತ ಮನ್ಸಾರೆ ನಂಬ್ಕೊಂಡು ನಾಳೆ ಸಿಗ್ತೀನಿ. ಅಲ್ಲಿ ತನಕ ಮತ್ತೆ ಹೇಳ್ತೀನಿ, ಸೇಫಾಗಿರಿ, ಖುಷಿ ಖುಷಿಯಾಗಿರಿ. ಜೈ ಕರ್ನಾಟಕ. ಮತ್ತೆ.